ಪ್ರಿಯ ವೀಕ್ಷಕರೇ, ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Belagavi ಜಿಲ್ಲೆಯ ಕಿತ್ತೂರು ತಾಲೂಕಿನ ಅವರಾದಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಸಕ್ರಿಯ ರಾಜಕಾರಣದಲ್ಲಿ ಸುಮಾರು 10 ವರ್ಷ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಿರುವಂತಹ ಶ್ರೀಮತಿ ಮಹಾದೇವಿ ಗೌಡಪ್ಪ ಪಾಟೀಲ್ ಮೇಡಮ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com ವತಿಯಿಂದ ಹಾರ್ದಿಕ ಸ್ವಾಗತ. ನಮಸ್ತೆ ಮೇಡಮ್, ತಮ್ಮ ಹೆಸರು ಹೇಳಿ.
ನಮಸ್ತೆ. ಮಹಾದೇವಿ ಪಾಟೀಲ್.
ಅದೇ ರೀತಿ ಅವರ ಸುಪುತ್ರರಾದಂತಹ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾ ಸದಸ್ಯರು ಆದಂತಹ ಶ್ರೀಯುತ ಶಂಕರಗೌಡ ಪಾಟೀಲ್ ಸರ್ ಕೂಡ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಅವರಿಗೂ ಕೂಡ ನಮ್ಮ politiciansinindia.com ವತಿಯಿಂದ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ.
ನಮಸ್ತೆ ಸರ್.
ಶಂಕರಗೌಡ ಸರ್, ಸಕ್ರಿಯ ರಾಜಕಾರಣದಲ್ಲಿ ಸುಮಾರೀಗ 10 ವರ್ಷ ಆಯ್ತು.
ಹಾಂ ಸರ್.
ಅಮ್ಮ ಈಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಿದ್ದಾರೆ.
ಅದಾರ ಸರ್.
ಇದಕ್ಕಿಂತ ಮುಂಚೆ ತಮ್ಮ ಒಂದು ಕಿರು ಪರಿಚಯ ನಮ್ಮ ವೀಕ್ಷಕರ ಮುಂದೆ ಹೇಳಿ ಸರ್.
ಏನಿಲ್ಲ ಸರ್, ಈಗ ನಮ್ಮ ಮಾವರು ಒಂದು ಅಧ್ಯಕ್ಷರು ಇಲ್ರಿ, ಇದು ಮೆಂಬರ್ ಇಲ್ರಿ ನಮ್ಮ ಮನೆತನ ಬಗ್ಗೆ ಸರ್.
ತಮ್ಮ ಕುಟುಂಬದ ಬಗ್ಗೆ ಹೇಳಿ ಸರ್, ತಮ್ಮ ಮನೆತನದ ಬಗ್ಗೆ ಹೇಳಿ. ಹಾ
ಏನಿಲ್ಲ ಸರ್, ಏನು ನಾವು ಹೊಲ ಮನೆ ಅದನ್ನ ಇದನ್ನ ಮಾಡ್ಕೊಂತ ಇದ್ವು ಸರ.
ಹಾ
ಜನ ಎಲ್ಲ ಕೂಡಿ ಅಂದ್ಬಿಟ್ಟ ಏನು ಇರಲಿ ಇದೊಂದು ನೋಡ್ನು ಅಂದ್ರೆ ನಿಂದ್ರುನು ಮಾಡೋನು ಆರಿಸಿ ತರ್ತವು ಅಂತೇಳಿ ಅಟ್ರು ದೋಸ್ತಿ ಹುಡುಗರೆಲ್ಲ ಕೂಡಿ.
ಹಾ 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 ಹಾ. ಆದ್ರೂ ಕೂಡ ಜನರು ಸರ್ ಈಗ ಪ್ರಥಮ ಬಾರಿಗೆ ಯಾರಿಗೂ ಆದ್ಯತೆಯನ್ನು ಕೊಡಂಗಿಲ್ಲ.
ಹಾಂ
ಈಗ ಫಸ್ಟ್ ಟೈಮ್ ಈಗ ನಿಂತು ಅಂದ್ರೆ ಆರ್ಸ್ ಬರ್ಬೇಕಂತಂದ್ರೆ ಅಷ್ಟೇ ಒಂದು ಅವರ ಮನಸ್ಸಲ್ಲೂ ಕೂಡ ತಮಗೊಂದು ಒಳ್ಳೆ ಭಾವನೆ ಇರ್ಬೇಕು.
ಹ್ಞೂ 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 ಅಟ್ರು ಒಳ್ಳೆ ಭಾವನೆ
ಹೇಗೆ ಈ ರಾಜಕೀಯಕ್ಕೆ ಬರೋದು ಹೇಗೆ ಪ್ರಾರಂಭ ಆಯ್ತು?
ಏನಿಲ್ಲ ಸರ್, ಈಗ ಏನು ನ್ಯಾಚುರಲ್ ಆಗಿ ಎಲ್ಲಾರು ಕೂಡಿ ದೋಸ್ತಿ ಜೋರ ಹಿರಿಯರ ಅದ ಹಿರಿಯತನ ಒಳಗೆ ಕರಿತಿದ್ರು ಸರ ನಮ್ಮನ್ನು ಕರೆದ ಅದನ್ನೆಲ್ಲ.
ಹಾ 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 ಹಾ. ತಮ್ಮ ಕುಟುಂಬದಲ್ಲಿ ಯಾರಾದ್ರೂ ತಮಗೆ ಗುರುಗಳಿದ್ರ ಆ ತರ?
ಹಾಂ ಇದ್ರು ಸರ, ನಮ್ಮ ಮಾವ ಅಂತ ಇದ್ರು ಸರ್, ಮಲರೋಡ ಪಾಟೀಲ್ ಅಂತ ಹೇಳಿ ನಮ್ಮ ಮಾವಾರ ಸರ, ಅವ್ರು ಇದ್ರು ಸರ.
ಹಾ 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 ಹಾ.
ಅವರು ನಮ್ಗೆ ಎಲ್ಲ ಹೇಳಿ ಕೊಡ್ತಾರೆ ಸರ, ಹಿಂಗೆ ಕರ್ಕೊಂಡು ಹೋಗ್ಕಿರ್ ಸರ ಪಂಚಾಯತಿಗೆ, ಅದಕ್ಕೆ ಇದಕ್ಕೆ ಏನಾರ ಅವರು ಕೆಲಸ ಇದ್ರೆ ಕರ್ಕೊಂಡು ಹೋಗ್ಕಿರು.
ಹ್ಮ್ ಹ್ಮ್ ಹ್ಮ್.
ಹೋದಾಗ ಹಿಂಗಿನಂತೆಲ್ಲ ತಿಳಿಸ್ಕೊಡ್ತಾರೆ, ಹಿಂಗಿಂಗ ಕೆಲಸ ವರ್ಕ್ ಮಾಡ್ಬೇಕು, ಹಿಂಗೆಲ್ಲ ಮಾಡ್ಬೇಕಂತ ಕಲಿಸ್ಕೊಡ್ತಾರೆ ಸರ್ ಅವರು.
ಹಾ ಹಾ. ಮೊದಲನೇ ಬಾರಿಗೆ ಗ್ರಾಮ ಪಂಚಾಯಿತಿಯ ಒಂದು ಸದಸ್ಯರಾಗಿ ಆಯ್ಕೆಯಾಗಿ ಬರ್ತಾರೆ ಅಮ್ಮ.
ಹಾಂ ಸರ್, ಮೊದಲೇ ಬಾರಿ ಸರ್, ಮೊದಲೇ ಬಾರಿನೇ ಮೆಂಬರ್ ಸರ, ಮೊದಲೇ ಬಾರಿನೇ ಚೇರ್ಮನ್ ಸರ, ಹಾಂ ಅಧ್ಯಕ್ಷರು ಸರ.
ಅವಾಗಿನ ಅನುಭವ ಎಲ್ಲ ಯಾವ ತರ ಇತ್ತು ಸರ್? ಹಾ, ಅಧ್ಯಕ್ಷರು ಆದ್ರು. ಹಾ
ಆವಾಗ ನಮ್ಗೆ ಅದು ಹಿಂದೆ ಏನು ಗೊತ್ತಾಕಿ ಸರ್, ಹಿಂದೆ ನಾವು ನಿಂತಿಲ್ಲ ಸರ, ನಾವೇನು ಆ ಥರ ಭಾಗವಹಿಸಿಕ್ಕಿಲ್ಲ.
ಹಾ ಹಾ ಹಾ.
ಈಗ ಅಟ್ರು ಕೂಡಿ ಎಲ್ಲ ನಿಂತ್ರು ಇದ್ರ ಅಂತಲೇ
ಅವಾಗಿನ ಅನುಭವ ಹೇಗಿತ್ತು ಸರ್? ಅಂದ್ರೆ ಒಂದು ಘಟಾನುಘಟಿಗಳ ಒಂದು ಸ್ಪರ್ಧೆ ಎಲ್ಲ, ಓಡಾಟ ಎಲ್ಲ ಇರ್ತದಲ್ಲ, ಹೇಗಿತ್ತು ಸರ್ ಅನುಭವ?
ಹ್ಞೂ ಹ್ಞೂ ಇತ್ತು ಸರ್. ಹೊಕ್ಕಿದ್ದು ಅಟ್ರು ಮೆಟ್ ಹೊಕ್ಕಿದ್ರು ಸರ.
ಹಾ
ನಮಗೂ 540 ಬಿತ್ತು ಸರ್. 540 ಊರಾಗ ನಾವು ಒಂದು 11 ಮಂದಿ ನಿಂತಿದ್ವು ಸರ್ ಎಲೆಕ್ಷನ್ಗೆ.
ಹಾ. ಓಕೆ.
11 ಮಂದಿ ಯಾರು ನಮ್ಮನ್ನ ಎಲ್ಲರೂ ಕೂಡಿ ಆರಿಸಿ ತಂದ್ರು ಸರ್.
ಹಾ.
ಆರಿಸಿ ತಂದ ಎಲ್ಲ ನಮಗೆಲ್ಲ ಒಳ್ಳೆಯ ಮಾಲಾರ್ಪಣೆ ಅದನ್ನೆಲ್ಲ ಮಾಡಿ ಎಲ್ಲ ಒಂದು ಅನುಕೂಲ ಮಾಡ್ರಿ ಸರ್.
ಹ್ಮ್ ಹ್ಮ್
ಎಲ್ಲರೂ ಅಲ್ಲಿ ಇಲ್ಲಿ ಕರೆದು ಮೀಟಿಂಗ್ ಕರೆದ ಎಲ್ಲ ಮಾಲಾರ್ಪಣೆ ಮಾಡಿ ಎಲ್ಲ ಇದನ್ನ ಮಾಡಿ ನಮಗೂ ಒಂದು ಅನುಕೂಲ ಮಾಡಿರಿ ಸರ್ ಎಲ್ಲರೂ ಕೂಡ ಗೆದ್ದು ಬಂದೀನಿ ಸರ್.
ಗೆದ್ದು ಬಂದ್ರಿ ಸರ್. ಈಗ ಗೆದ್ದು ಬಂದ್ಮೇಲೆ ಜನರಿಗೆ ಏನೆಲ್ಲ ಒಂದು ಕೆಲಸ ಕಾರ್ಯ ಮಾಡ್ಬೇಕನ್ನೋ ತಮ್ಮ ಇಚ್ಛೆ ಇತ್ತು ಅವಾಗ?
ಹಾಂ ಹ್ಞೂ ಹಾಂ, ಇಚ್ಛೆ ಇತ್ತು ಸರ್. ಎಲ್ಲ ಏನು ಏನು
ಏನು ಈ ಅವರಾದಿಯಲ್ಲಿ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಎಷ್ಟು ಹಳ್ಳಿ ಬರ್ತದೆ ಮತ್ ತಾವು ಕಣ್ಣಿಗೆ ಏನೇನು ಸಮಸ್ಯೆ ಇದ್ವು ಸರ್ ಅವಾಗ?
ಏನು ಸಮಸ್ಯೆ ಇವ ಸರ, ಗಟ್ರ ಒಂದು ಸಮಸ್ಯೆ ಇದ್ದು ಸರ. ಗಟ್ರ ಆ ಬಟ್ CC ಇವ ಗಟ್ರ ಮತ್ತು ಆ But road ರೋಡ್ ಸರ, ಒಂದಟ್ಟು ರೋಡ.
CC road. ಹಾ ಹಾ ಹಾ
ಮತ್ತು ಇಲ್ಲಿ ಕಾರ್ಮಿಕರ ಪಾಪ ಎಲ್ಲರಿಗೂ ಒಂದು ಅನುಕೂಲ ಈ ಥರದ NMR ದಂಧೆ ಹಾಕಿಸ್ಕೊಡೋದು ಇವನ್ನೆಲ್ಲ ಮಾಡಿದ್ದು ಸರ್, ಮಾಡತ್ತವ್ರಿ.
ಹಾ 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 ಹ್ಮ್.
ಹ್ಞೂ
ಪ್ರಾಥಮಿಕವಾಗಿ ಒಂದು ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು.
ಹ್ಞೂ
ಅದರಲ್ಲಿ ಒಂದು ಕುಡಿಯೋ ನೀರು, ಆಮೇಲೆ ಚರಂಡಿ ವ್ಯವಸ್ಥೆ ಆಗ್ಬೇಕು, ಒಂದು ಬೀದಿ ದೀಪಗಳ ನಿರ್ವಹಣೆ ಆಗ್ಬೇಕು.
ಹಾಂ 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 ಬಿಟ್ಟು ಸರ್.
ಇಂಥ ವ್ಯವಸ್ಥೆ ಎಲ್ಲ ಯಾವ ತರ ಇದೆ?
ಅಂಥ ವ್ಯವಸ್ಥೆ ಎಲ್ಲ ಸರ ಬರಾಬ್ಬರ ಐತೆ ಸರ. ನೀರಿನ ವ್ಯವಸ್ಥೆ ಏನು ಇಲ್ಲೇನು ಕಮ್ಮಿ ಇಲ್ಲ ಸರ, ಸಮಸ್ಯೆ ಇಲ್ಲ ಸರ.
ಸಮಸ್ಯೆ ಇಲ್ಲ. ಹಾ
ನೀರಿಂದ ಏನು ಸಮಸ್ಯೆ ಇಲ್ಲ ರೀ.
ಓಕೆ.
ಈ ಆಟ ಮತ್ತು ಚಾರು ಚೂರು ಅಲ್ಲಿ ಇಲ್ಲಿ ರೋಡು ಇನ್ನಟ್ಟು ಸಮಸ್ಯೆ ಇದಾವೆ ಸರ.
ಹಾ
ಅವನು ಎಲ್ಲ ಒಂದು ಅದ ಒಂದು ಈ ಥರ ಹಾಕಿ ಅವನು ಎಲ್ಲ ಮಾಡ್ಬೇಕು ಸರ.
ಹಾ ಕುಡಿಯುವ ನೀರಿನ ವ್ಯವಸ್ಥೆ ಈ ಜಲ್ ಜೀವನ ಮಿಷನ್ ಅಂತ ಒಂದು ಬಂದಿದೆ, ಅದೆಲ್ಲ ಹೇಗೆ ನಳ ಎಲ್ಲ ಪ್ರತಿ ಮನೆ ಮನೆಗೂ ಕೊಟ್ಟಾಗಿದೆಯಾ?
ಹ್ಞೂ ಹಾಂ ಸರ್. ಹಾಂ, ಅವೆಲ್ಲ ಆಗ್ಯಾವ ಸರ್, ಆಗ್ಯಾವ.
ಓಕೆ.
ಎಲ್ಲ ಇನ್ನೂ ಚಾಲು ಇಲ್ಲ ಸರ.
ಹಾ
ಎಲ್ಲ ಮನೆ ಮನೆ ಎಲ್ಲ ನಳಗಳು ಚಾಲು ಆಗ್ಯಾವ ಸರ್.
ಓಕೆ.
ಹಾಂ
ಜೊತೆಗೆ ಈ ಭಾಗ ಹೆಚ್ಚು ಕೃಷಿಯಿಂದ ಕೂಡಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ರೈತರಿಗೆ ನಮ್ಮ ಹೊಲ ನಮ್ಮ ದಾರಿ, ಜೊತೆಗೆ ಅವರಿಗೆ ಒಂದು ಮೇಕೆಗಳ ಶೆಡ್, ದನದ ಕೊಠಡಿ, ಈ ತರ ಒಂದು ಯೋಜನೆಗಳನ್ನು ಕೂಡ ಕೊಡಬೇಕು.
ಹಾಂ, ಯೋಜನೆಗಳು ಕೊಟ್ಟವು ಸರ್. ಒಂದಟ್ಟು ಮಂದಿಗೆಲ್ಲ ಮಾಡ್ಕೊಂಡಾರ ಸರ್.
ಹಾ
ಈಗೆಲ್ಲ ಹಾಕೋದು ನಾವು ಹಾಕಿದವು ಕಟ್ಟಾತಾರ ಸರ್.
ಹಾ ಹಾ
ಒಂದು 4-5 ಅಂದ್ರೆ ಕಟ್ಟೋದು ನಡ್ದಾವ ಸರ್, ಹಾಕ್ಯವು ಸರ್.
ಹಾ ಓಕೆ.
ಇನ್ನು ಅವೆಲ್ಲ ಕಂಪ್ಲೀಟ್ ಆದಿಂದ ಅವ್ರಿಗೆ ಬಿಲ್ ಅದು ಜಮಾ ಮಾಡಿಸ್ಬೇಕು ಸರ್.
ಹಾ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಡಿ ಉದ್ಯೋಗ ಖಾತ್ರಿ ಕೆಲಸ, ಅದನ್ನೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದೀರಾ ಸರ್ ಈಗ?
ಹಾಂ ಸರ್. ಹ್ಞೂ, ಎಲ್ಲ ಮಾಡಿಕೊಟ್ಟು ಸರ್.
ಹಾ ಹಾ.
ನರೇಗಾರ ಕೆಲಸ ಎಲ್ಲ ಚಾಲೂ ಮಾಡ್ಯಾರ ಸರ್. ಈ ಕೆರೆ
ನರೇಗಾದಲ್ಲಿ ಸುಮಾರು ಏನೆಲ್ಲ ಕೆಲಸ ಆಗಿದೆ ತಮ್ಮ ಸುತ್ತಮುತ್ತಲೂ ಸರ್ ಈಗ?
ಏನು ಒಂದು 2-3 ಕೆರೆ ಎಲ್ಲ ಇವಾಗ್ಯಾವ ಸರ್.
ಓಕೆ, ಹೂಳೆತ್ತು ಕೆಲಸ ಆಗಿದೆ.
ಹಾಂ ಸರ್, ಆಗ್ಯಾವ ರೀ.
ಹಾ
ಮತ್ತು ಒಂದು ದಾರಿ ಸಮಸ್ಯೆ ಇದ್ವು ಸರ್.
ಓಕೆ.
ಅಂದ್ರೆ ಹಾದಾಡೋರಿಗೆ, ಹೊಲಕ್ಕೆ ಹೋಗೋರಿಗೆ, ರೈತರಿಗೆ ಎಲ್ಲ ದಾರಿ ಸಮಸ್ಯೆ ಇದ್ವು.
ಹಾ ಓಕೆ.
ಅವು ಒಂದು ಸ್ವಲ್ಪ ಎಲ್ಲ ಆಗ್ಯಾವ ಸರ್.
ಮೇಕೆಗಳ ಶೆಡ್ ಮತ್ತು ದನದ ಕೊಠಡಿ ಹಾಕೊಟ್ಟಿದ್ದೀರಾ?
ಹಾಕಿಕೊಟ್ಟು ಸರ್, ಒಂದು 2-3 ಹಾಕಿಕೊಟ್ಟು.
ಓಕೆ. ಅವ್ರದ್ದು ರೈತರ ಹೆಸರು ಹೇಳ್ಬೋದಾ, ಸುಮಾರು ಯಾರಿಗೆ ಕೊಟ್ಟಿದ್ದೀರಿ ಅಂತ ಹೇಳಿ?
ಅವ್ರು ಇನ್ನೂ ಕಟ್ಟಡ ಚಾಲೂ ಮಾಡ್ಯಾಲ್ಲ ಸರ್.
ಓಕೆ.
ಅವ್ರು ಮಾಡಿದ್ರೆ ಹೇಳ್ಬೇಕಲ್ಲ ಸರ್. ಮತ್ತು ಮಾಡಿ ಹಾಕ್ಯಾವ ಒಂದು ಮತ್ತು ಹಾಂ, ಅವ್ರು ಹಾಕೊಂದೆಲ್ಲ ಅದು ಮಾಡಿದ ಬರ್ ಕಳಿಸ್ಬೇಕು ಸರ್.
ಹಾ, ಬಟ್ ಇನ್ನು ಯೋಜನೆಯನ್ನ ಮಾಡಿಕೊಟ್ಟಿದ್ದೀರಿ ಅವರಿಗೆ. ಮತ್ತೆ ಅವರಿಗೆ
ಹಂಗೆ ಹೇಳಿದ್ವು ಅಂದ್ರೆ ಸರ್, ಈಗ ಯಾರಿಗೆ ಹಾಕಿದಿ, ಏನು ಹಾಕಿದಿ ಎಲ್ಲ ತನಿಖೆ ಬರ್ತಾವೆ ಸರ್.
ಹಾ ಹಾ ಹಾ.
ಅದ್ರ ಸಂಬಂಧಾಗಿ ಅವರೆಲ್ಲ ಕಟ್ಟಿ ಎಲ್ಲ ಇದು ಮಾಡಿಂದ ಹೇಳ್ಬೇಕು ಸರ್.
ಬಟ್ ಯಾರು ಫಲಾನುಭವಿಗಳು ಇದ್ದಾರೆ ಅವ್ರಿಗೆ ಕೊಡಿಸುವ ಒಂದು ವ್ಯವಸ್ಥೆ ಮಾಡಿದಿರಿ ಸರ್.
ಹ್ಞೂ, ಮಾಡಿದೆವು ಸರ್.
ಜೊತೆಗೆ ಒಂದು ಹೊಲದ ಈ ದಾರಿ ಸಮಸ್ಯೆನೂ ಕೂಡ ಜಟಿಲ ಸಮಸ್ಯೆ.
ಹಾಂ, ದಾರಿ ಸಮಸ್ಯೆನೂ ಎಲ್ಲ ಸರ್. ಅವು ಈಗ NMR ಕೆಲಸದ ಹಾಕಿ.
ಯಾಕಂದ್ರೆ ಇಲ್ಲಿ ಈ ಭಾಗದಲ್ಲಿ ಕಬ್ಬು ಜಾಸ್ತಿ ಇದೆ.
ಹಾಂ ಹಾಂ, ಬೇಕು ಬೇಕು ಸರ್, ಬೇಕು.
ಕಬ್ಬು ಸಾಗಾಟ ಮಾಡ್ಬೇಕಾದ್ರೆ ಹೊಲಕ್ಕೆ ಸರಿಯಾದ ರಸ್ತೆ ಇರಂಗಿಲ್ಲ. ಅದಕ್ಕೆ ಹೇಗ್ ಮಾಡಿದಿರಿ ಸರ್?
ಹ್ಞೂ, ಏನು ಒಂದಷ್ಟು ಸಣ್ಣ ಪುಟ್ಟ ದಾರಿಗಳಿಗೆಲ್ಲ ಸರ ಅವನ್ನ NMRದಾಗ ಹಾಕಿ ಅವರೆಲ್ಲ ಹಚ್ಚಿ ಕೆಲಸಕ್ಕೆ ಹಚ್ಚಿ ಎಲ್ಲ ಮಾಡಿಸೈತೆ ಸರ.
ಹಾ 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 ಓಕೆ.
ಈಗ ಇನ್ನೊಂದಿಟ್ಟು ಒಂದಿಟ್ಟು ದೊಡ್ಡ ರೋಡ್ ಉಳ್ದಾವ ಸರ, ಅವನು ಮಾಡಿಸ್ಬೇಕು ಸರ.
ಓಕೆ.
ಅವಕ್ಕೂ ಎಲ್ಲ ಅರ್ಜಿ ಹಾಕ್ಯೇವು ಸರ. ಬಂದು ಇದು ಮಾಡಿ.
ತಾವು ಈಗ ನವ ಯುವಕರು ಸರ್, ಈಗ ಶೈಕ್ಷಣಿಕವಾಗಿ ಹೆಚ್ಚು ಒತ್ತನ್ನು ಕೊಡ್ಬೇಕಾಗ್ತದೆ.
ಹಾಂ ಸರ್. ಹಾಂ, ಕೊಡ್ಬೇಕು.
ಮಕ್ಕಳೆಲ್ಲ ಶಾಲೆಗೆ ಬರ್ಬೇಕು, ಶಾಲೆಯಲ್ಲಿ ಒಳ್ಳೊಳ್ಳೆ ಒಂದು ಎಲ್ಲ ಅನುಕೂಲ ಕೆಲಸ ಆಗ್ಬೇಕಂದ್ರೆ ಶಾಲಾ ಕಾಲೇಜು ನಮ್ಗೇನ್ ಬರ್ತದೆ ಅದರಲ್ಲಿ ಫೆನ್ಸಿಂಗ್ ಹಾಕುವಂತ ವ್ಯವಸ್ಥೆ ಆಗ್ಬೇಕು.
ಹಾಂ ಹಾಂ ಸರ್. ಹಾಂ ಹಾಂ ಹ್ಞೂ ಸರ, ಮಾಡಿ. ಹ್ಞೂ.
ಅಲ್ಲಿ ಒಂದು ಫೆನ್ಸಿಂಗ್ ಅಂದ್ರೆ ಕಾಂಪೌಂಡ್, ಆಮೇಲೆ ಊಟ ಇರ್ತದೆ, ಬಿಸಿ ಊಟ ಮಕ್ಕಳಿಗೆ, ಒಂದು ಕುಡಿ ನೀರಿನ ವ್ಯವಸ್ಥೆ ಆಗ್ಬೇಕು, ಮತ್ತೆ ಶೌಚಾಲಯ ವ್ಯವಸ್ಥೆನೂ ಮಾಡ್ಬೇಕು.
ಫೆನ್ಸಿಂಗ್. ಹಾಂ. ಹ್ಞೂ. ಈಗ ಅದನ್ನು ಎಲ್ಲ ಮಾಡಿದೆವು ಸರ.
ಹಾ, ಈಗ ವಿಶೇಷವಾಗಿ ಅಂದ್ರೆ ಹಾ
ಈಗ ಸಾಲಿ ಇಲ್ಲಿ ಊರಾಗಿತ್ತು ಊರಾಗಿತ್ತು ಸರ, ಸಾಲಿ ಊರಾಗಿತ್ತು ಸರ. ಈಗ ಊರು ಬಿಟ್ಟ ಕಳಿಸಿ ಹೊರಗೆ ಒಂದು ಜಾಗ ಐತೆ ಸರ, ಪಂಚಾಯತಿ ಸರ್.
ಹಾ ಹಾ
ಅದನ್ನೆಲ್ಲ ತೊಗೊಂಡು ಕಟ್ಟಡ ಕಟ್ಟಿ ರೌಂಡ್ ಎಲ್ಲ ಅಲ್ಲೇ ಸಾಲಿ ಹೊರಗೆ ಸಾಲಿ ಮಾಡೇವು ಸರ್.
ಹಾ
ಈಗ ಎಲ್ಲ ಹುಡುಗರಿಗೆಲ್ಲ ಗ್ರೌಂಡ್ ಮಾಡಿ ಹಿಂಗೆಲ್ಲ ಒಂದು ಅನುಕೂಲ ಮಾಡ್ಯಾವ ಸರ್.
ಹಾ ಹಾ ಓಕೆ. ಹಾ ಹಾ.
ಹ್ಞೂ, ಮಾಡ್ಯಾವ ಸರ್.
ಈಗ ಸಾಕಷ್ಟು ಅವ್ರಿಗೆ ಏನ್ ಬೇಕೋ ಅನುಕೂಲಕರ ಕೆಲಸ ಕಾರ್ಯ ಮಾಡ್ತಾ ಇದ್ದೀರಿ.
ಹಾಂ, ಅನುಕೂಲ ಮಾಡ್ಯಾವ ಸರ್, ಮಾಡ್ತಾ ಇದ್ದೇವೆ ಸರ್.
ಅಮ್ಮ, ಹೇಗ್ ಅನಿಸ್ತದೆ ಫಸ್ಟ್ ಟೈಮ್ ಗೆದ್ದು ಎಲ್ಲ ತಮಗೆ ಸನ್ಮಾನ ಮಾಡ್ತಾರೆ ಎಲ್ಲ ಜನ, ಮಾಲೆ ಎಲ್ಲ ಹಾಕಿದಾಗ ಹೆಂಗ್ ಅನಿಸ್ತದೆ?
ಖುಷಿ ಅನಸ್ತದೆ ರೀ.
ಹಾ ಹಾ ಹಾ. ಏನು ಎಲ್ಲ ಕೆಲಸ ಕಾರ್ಯನೆಲ್ಲ ಈಗ ಅವರು ಎಲ್ಲ ಹೇಳ್ತಾರ ನಮ್ಗೆ ಮನೆ ಹಾಕಿಸ್ಕೊಡ್ರಿ ಅಂತ ಹೇಳಿ?
ಹ್ಞೂ.
ಹಾಂ,
ಮತ್ತೆ ಎಲ್ಲಾರು ಹೇಳಾರ, ಎಲ್ಲಾರು ಜನ.
ಹಾ ಹಾ
ಎಲ್ಲ ಹೇಳ್ತಾರೆ ಸರ್.
ಹ್ಞೂ.
ಹೇಳಲ್ಲಿ ಒಂದಷ್ಟು ಅನುಕೂಲ ಮಾಡ್ಯಾವ ಸರ್ ಎಲ್ಲರಿಗೂ.
ಹಾ
ಈಗ ಅಟ್ರು ಬಂದು ಬಂದು ಕೇಳ್ತಾರೆ ಸರ್, ಎಲ್ಲಾರು ಕೇಳ್ತಾರೆ ನಮಗೆ ಇದನ್ನ ಹಾಕಿ ಕೊಡ್ರಿ, ಇದನ್ನ ಮಾಡ್ರಿ, ಅದನ್ನ ಮಾಡ್ರಿ, ಎಲ್ಲಾರು ಬಂದು ಬಂದು ಕೇಳ್ತಾರೆ ಸರ್.
ಹಾ ಹಾ.
ಮತ್ತು ಎಲ್ಲಾರು ಮಾಡ್ಸಂದ್ರೆ.
ಆ ಥರ ಎಲ್ಲಾರಿಗೂ ಅಟ್ರು ಇಲ್ಲಕ್ಕೆ ಒಬ್ಬೊಬ್ರಿಗಾರ ಸರ್ ಎಲ್ಲರಿಗೂ ಒಂದು ಅನುಕೂಲ ಮಾಡಿ ಸರ್.
ತಮ್ಮ ಒಂದು ಗ್ರಾಮ ಪಂಚಾಯತಿಗೆ ಎಷ್ಟು ಹಳ್ಳಿ ಬರ್ತದೆ?
ಮೂರು ಹಳ್ಳಿ ಬರ್ತದೆ ಸರ್.
ಓಕೆ.
ಒಂದು ಅವರಾದಿ, ಒಂದು ಮಲ್ಲಾಪುರ, ಒಂದು
ಹಾ.
ಮೋಸ.
ಬಸಾಪುರ ಸರ್.
ತಮ್ಮ ಉಪಾಧ್ಯಕ್ಷರು ಒಳಗೂಡಿ ಸರ್ವ ಸದಸ್ಯರು ಎಲ್ಲರೂ ಕೂಡ ತಮಗೆ ಯಾವ ರೀತಿ ಒಂದು ಸಹಾಯ ಸಹಕಾರ ನೀಡ್ತಿದ್ದಾರೆ ಸರ್?
ಹಾಂ, ಏನು ಮಾಡ್ತಾರೆ ಸರ್, ಯಾರು ಒಂದು ಕಿರಿಕಿರಿ ಇಲ್ಲ ಸರ್.
ಹಾ, ಈಗ ಏನೇ ಕೆಲಸ ಬಂದ್ರು ಎಲ್ಲರೂ ಕೂಡ್ಕೊಂಡು ಮಾಡ್ತೀರಿ.
ಎಲ್ಲ ಚಲೋ, ಎಲ್ಲರೂ ಕೂಡೇ ಮಾಡ್ತೇವೆ ಸರ್. ಹಂಗೇನು ಏನು ಕಿರಿಕಿರಿ ಇಲ್ಲ ಸರ್.
ಓಕೆ.
ಯಾರು ಹಂಗೆ ಕಿರಿಕಿರಿ ಮಾಡಲ್ಲ ಸರ್. ಎಲ್ಲರೂ ಚಲೋ ಅದಾರ ಸರ್, ಒಟ್ಟೊಟ್ಟು ಅದಾರು, ಹೊಂದಾಣಿಕೆಲೆ ಮಾಡ್ತಾರೆ ಸರ್. ಎಲ್ಲ ಏನೇ ಕೆಲಸ ಬರಲಿ, ಏನೇ ಇದು ಬರಲಿ, ನಿಂತು ಎಲ್ಲರೂ ಚಂದಾಗಿ ಮಾಡ್ತಾರೆ ಸರ್.
ತಮ್ಮ ಈಗ ಅಮ್ಮ ಅಧ್ಯಕ್ಷ ಆದ್ಮೇಲೆ ಸುಮಾರು ಎಷ್ಟು ಮೊತ್ತದ ಕೆಲಸ ಕಾರ್ಯ ಆಗಿದೆ ಸರ್?
ಹಾಂ,
ಅಂದ್ರೆ ಸುಮಾರು ಅಂದಾಜು?
ಏನು ಆಗ್ಯಾವ ಸರ್ ಅಂದಾಜಂದು ಅಂದ್ರೆ ಅವು ಸರ ಆಗ್ಯಾವ ಸರ.
ಹಾ
ಒಂದಿಟ್ಟು ಕೌಲಿ, ಒಂದಿಟ್ಟು ರೋಡ, ತಾವು ಒಂದಿಟ್ಟು ಸಾಲಿ ಕೆಲಸ, ಕಾಂಪೌಂಡ ಅವೆಲ್ಲ ಆಗ್ಯಾವ ಸರ್.
ಹಾ ಹ್ಮ್ ಹ್ಮ್ ಓಕೆ. ಇನ್ ಮುಂದೆ ಯಾವುದು ರಿಕ್ವೈರ್ಮೆಂಟ್ ಇದೆ ಕೆಲಸ ವಿಶೇಷವಾಗಿ ತಾವು ಮುತುವರ್ಜಿ ವಹಿಸಿ ಮಾಡೋದಿದ್ರೆ ಏನ್ ಕೆಲಸ ಆಗ್ಬೇಕಾಗಿದೆ?
ಹಾಂ ಸರ್. ಏನು ಸರ, ಒಂದಿಟ್ಟು ರೋಡ್ ಅದಾವ ಸರ, ಹೊಲಕ್ಕೆ ಹೋಗು ಪಾಪ ರೈತರ ಹೊಲಕ್ಕೆ ರೋಡ್ ಅದಾವ ಸರ, ಅವಟ್ಟು ರೋಡ್ ಆಗ್ಬೇಕು.
ಹಾ ಹಾ.
ಊರಾಗ ಒಂದಿಟ್ಟು ಅಲ್ಲಿ ಇಲ್ಲಿ ಇನ್ನಟ ಗಟ್ರ ಅವು ಉಳ್ದಾವ ಸರ, ಅವು ಒಟ್ಟು ಆಗ್ಬೇಕು. ಇವಟ್ಟು ಉಳ್ದಾವ ಸರ ಸಮಸ್ಯೆ ಇದ್ದು.
ಭಾರತೀಯ ಜನತಾ ಪಾರ್ಟಿಯಲ್ಲಿ ಗುರುತಿಸ್ಕೊಂಡಿದ್ದೀರಿ.
ಹಾಂ ಸರ, ನೋಡ್ತೀನಿ ಸರ್.
ಈ ಭಾಗದ ಒಂದು ಮಾಜಿ ಶಾಸಕರಾಗಿರ್ಬೋದು ಮಹಾಂತೇಶ್ ದೊಡ್ಡಗೌಡ ಸರ್, ಅವ್ರ ಕಡೆಯಿಂದೆಲ್ಲ ಯಾವ ರೀತಿ ಒಂದು ಸಹಾಯ ಸಹಕಾರ ಸಿಗ್ತಾ ಇದೆ ಸರ್?
ಹಾಂ ಸರ್. ಹಾಂ ಸರ್. ಅವ್ರ ಕಡೆಯಿಂದನೇ ಸರ್ ಇದೆಲ್ಲ ಹಿಂಗೆಲ್ಲ ಮಾಡಿ ನಾವು ಅವ್ರ ಕಡೆ ಇದ್ದಾರಣ ಸರ್. ಇವೆಲ್ಲ ಒಂದು ಕೌಲಿ ಒಂದಿಟ್ಟು ಅವು ಸಾಲಿ ಕೆಲಸ ಸರ ಅಂಥವೆಲ್ಲ ಸರ ಮಾಡೀವಿ ಸರ್.
ಹಾ ಜೊತೆಗೆ ಹಾಲಿ ಶಾಸಕರು ಮರೆಯಂಗಿಲ್ಲ, ಬಾಬಾ ಸಾಹೇಬ್ ಪಾಟೀಲ್ ಸರ್ ಕೂಡ.
ಹಾಂ, ಅವರು ಬೇಕಲ್ಲ ಸರ್, ಎಲ್ಲರೂ ಬೇಕ ಸರ.
ಎಲ್ಲರ ಕಡೆಯಿಂದನೂ ಸಹಾಯ ಸಹಕಾರ ಸಿಗ್ತಾ ಇದೆ.
ಹಾಂ ರೀ, ಎಲ್ಲಾರ ಕಡೆ ಬಂದು ನಮ್ಮ ಏನು ಊರಿಗೆ ಒಂದು ಒಳ್ಳೇದಾಗ್ಬೇಕ, ಊರಿಗೆ ಒಂದು ಅನುಕೂಲ ಆಗ್ಬೇಕ. ಏನ ಸಮಸ್ಯೆ ಇದ್ರು ಒಟ್ಟು ಬಗೆಹರಿಸಿ ಇದು ಮಾಡ್ಬೇಕಲ್ಲ ಸರ್.
ವಿಶೇಷವಾದ ಒಂದು ಜಟಿಲ ಸಮಸ್ಯೆ ಅಂದ್ರೆ ಸರ್, ಈಗ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಸರ್ವ ಧರ್ಮದವರು ಇರ್ತಾರೆ.
ಹಾಂ ಹಾಂ
ಈಗ ಕ್ಯಾಥಲಿಕ್ ಕಮ್ಯುನಿಟಿ ಆಗ್ಬೋದು, ಮುಸ್ಲಿಂ ಕಮ್ಯುನಿಟಿ ಆಗ್ಬೋದು, ಹಿಂದೂ ಕಮ್ಯುನಿಟಿ ಆಗ್ಬೋದು.
ಹಾಂ ಸರ್.
ಅವರಿಗೆ ಈ ಒಂದು ರುದ್ರಭೂಮಿಗಳನ್ನು ಕೂಡ ಮಾಡಿಕೊಡ್ಬೇಕು.
ಹ್ಞೂ
ಸರ್ಕಾರ ವಿಶೇಷ ಕಾಳಜಿ ವಹಿಸಿ ಅದು ಒಂದು ರುದ್ರಭೂಮಿ ಅಲ್ಲ, ಶಾಂತಿಧಾಮ ತರ ಮಾಡ್ಬೇಕು.
ಹಾಂ ಸರ್, ಮಾಡ್ಬೇಕು ಸರ್. ಅದ ಹಾಂ ಸರ್, ಹಾಂ ಮಾಡಿ
ಅಲ್ಲಿ ಗಾರ್ಡನ್ ಹಾಕ್ಬೇಕು, ನೀರಿನ ವ್ಯವಸ್ಥೆ, ಕುತ್ಕೊಳ್ಳಿಕ್ಕೆ ಚೇರಿನ ವ್ಯವಸ್ಥೆ ಮಾಡ್ಬೇಕು ಅಂತ. ನಿಮ್ಮ ಗ್ರಾಮ ಪಂಚಾಯತಿಗೆ ಈಗ ಈ ಬಗ್ಗೆ ಒಂದು ಮಾತಾಡೋದಾದ್ರೆ ಯಾವ ತರ ಇದೆ ಅಂತ ವ್ಯವಸ್ಥೆ?
ಐತೆ ಸರ್. ಹಾಂ, ಏನಿಲ್ಲ ಸರ, ಅದನ್ನು ಮಾತಾಡಿದೆವು ಸರ. ಮಾತಾಡಿ ಈಗ ಜರ ಹುಡ್ಕಾತವ್ ಸರ. ಜರ ಈಗ ಒಂದು ಕಡೆ ಜರ ಕೇಳಿದ್ವು ಸರ, ಅವರು ಜರ ಇಲ್ಲ ಅಂದ್ರೆ ಈಗ ಇನ್ನೊಂದು ಕಡೆ ಕೇಳತ್ತೇವ್ ಸರ. ಕೇಳಿ ಅದನ್ನು ಒಂದು ಅನುಕೂಲ ಮಾಡ್ತೇವೆ ಸರ. ಎಲ್ಲಾರ್ಗು ಒಂದು ಅನುಕೂಲ ಮಾಡ್ತೇವೆ ಸರ್ ಅದನ್ನು.
ತಮ್ಮ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು ಸಾಕಷ್ಟು ದೇವಸ್ಥಾನಗಳು ಕೂಡ ಬರ್ಬೋದು, ಇಲ್ಲ ಮಸೀದಿಗಳು ಕೂಡ ಇರ್ಬೋದು, ಚರ್ಚ್ಗಳಿರ್ಬೋದು.
ಹ್ಞೂ ಹ್ಞೂ ಹಾಂ
ಅಲ್ಲಿ ಒಂದು ಹೈ ಮಾಸ್ಕ್ಗಳನ್ನು ಕೂಡ ಹಾಕ್ಬೇಕು ಅನ್ನೋದು ಸರ್ಕಾರದ ಒಂದು ವಿಶಿಷ್ಟ ಯೋಜನೆ.
ಹ್ಞೂ ಹಾಕ್ಬೇಕು ಸರ, ಮಾಡ್ಬೇಕು.
ಗುಡಿ ಎದುರುಗಡೆ ಅಂದ್ರೆ ಅಂಧಕಾರ ಇರಬಾರ್ದು ಅನ್ನೋ ನಿಟ್ಟಿನಲ್ಲಿ ಎಂತ ಹೈ ಮಾಸ್ಕ್ಗಳನ್ನು ಕುಂಡ್ರಿಸಿದಿರಾ?
ಅದು ಹಾಂ ಅಂದ್ರೆ ಇಲ್ಲ ಸರ್, ಈಗ ಕಟ್ಟಡ ಈಗ ನಡ್ದೈತೆ ಸರ್ ಗುಡಿದ. ಹನುಮಪ್ಪನ ಗುಡಿ ಒಂದು ಕಟ್ಟಡ ಮಾಡತ್ತೆ ಸರ್. ಅದು ಈಗೆಲ್ಲ ಗುಡಿ ಚಾಲು ಐತೆ, ಕೆಲಸ ಚಾಲು ಐತೆ ಸರ್.
ಇಷ್ಟೊತ್ತಿಗೆ ಕೆಲಸ
ಓಕೆ.
ಅದಕ್ಕೆ ಮಾಡ್ಬೇಕು ಸರ.
ಮುಗ್ಬೇಕಿದ್ರೆ ಅದು ಇಲೆಕ್ಷನ್ ಸಂಬಂಧ ಹಂಗೆ.
ಆ ಬಟ್ ಒಂದು ಬಸವನ ಗುಡಿ ಒಂದು ಮ್ಯಾಗಿನೂರು ಬಸವನ ಗುಡಿ ಒಂದು ಆಗೈತೆ ಸರ. ಎಲ್ಲ ಪೂರ ಕಂಪ್ಲೀಟ್ ಐತೆ ಸರ್. ಅದೊಂದು ಐತೆ ಸರ. ಇನ್ನೊಂದು ತಳಗ ಒಂದು ಬಸವನ ಗುಡಿ ಅಂತ ಐತೆ ಸರ. ಅದನ್ನು ಒಂದು ಇದು ಮಾಡ್ಬೇಕು ಸರ. ಇನ್ನು ಮ್ಯಾಲೆ ಯಾವ್ದಾರ ಇದು ಬಂದ್ರೆ ಅದನ್ನು ಮಾಡ್ಬೇಕು ಸರ್.
ಸಣ್ಣ ವಯಸ್ಸಿನಲ್ಲೇ ಒಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಒಂದು ಗಾದಿ ಒಲಿದು ಬಂದಿದೆ.
ಹ್ಞೂ ಸರ್. ಹಾಂ ಸರ್. ಹ್ಞೂ ಸರ್.
ಮೇಡಮ್ ಅವರಾಗಿದ್ದಾರೆ, ಅವ್ರ ಬೆನ್ನಿಗೆ ನಿಂತು ನೀವೇ ಈಗ ಎಲ್ಲ ಕೆಲಸ ಕಾರ್ಯ ಮಾಡ್ತಿದ್ದೀರಿ.
ಹ್ಞೂ ಹ್ಞೂ ಹಾಂ, ಮಾಡ್ತೇವೆ ಸರ್.
ಹೇಗೆ ಅನಿಸ್ತದೆ ಸರ್? ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾ ಸದಸ್ಯರು ಕೂಡ.
ಏನು ಸರ್? ಹ್ಞೂ ಸರ್.
ಈ ಟೈಮಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನೆನೆಸ್ಕೊಂತೀರಾ?
ಹಾಂ ಹಾಂ, ನೆನೆಸೋತಲ್ಲ ಸರ್, ನೆನೆಸಿರ್ತೇವೆ ಸರ್.
ಎಷ್ಟು ಒಂದು ಹುಮ್ಮಸ್ಸು ತರ್ತದ ಸರ್?
ಏನು ಒಂದು ಜನ ಪಾಪ ಜನರು ಅವ್ರು ಸರ್.
ಎಷ್ಟು ಒಂದು ಹುಮ್ಮಸ್ಸು ತರ್ತದೆ ತಮ್ಗೆ?
ಹ್ಞೂ, ದೊಡ್ಡ ಹುಮ್ಮಸ್ ಸರ್. ಹೋಗಿ ಒಂದು ನಾಲ್ಕು ಮಂದಿ ನಿಂತ ಮಾತಾಡಿ ಬರು ಅಂದ್ರೆ ಒಂದು ಒಳ್ಳೇದು ಸರ್. ಹಟ್ರು ಕರೀತಾರೆ ಸರ್.
ಓಕೆ.
ಒಂದು ಖುಷಿ ಸರ. ನಾಲ್ಕು ಮಂದಿ ಆತು ಬಾ ಆಯ್ತು ಬಾ ಅಂತಾರಲ್ಲ, ಇದು ಒಂದು ಖುಷಿ ಸರ್.
ದೊಡ್ಡ ಖುಷಿ ಸರ್.
ಹಾಂ ಸರ್.
ತಮ್ಮೆಲ್ಲ ಗೆಳೆಯರ ಬಳಗ ಕೂಡಿ ಕೂಡ ಸಾರ್ವಜನಿಕ ಗಣೇಶೋತ್ಸವನ ಮಾಡ್ತಾರೆ.
ಹ್ಞೂ ಹ್ಞೂ ಮಾಡ್ತೇವೆ ಸರ್, ಮಾಡ್ತೇವೆ.
ಎಷ್ಟೊಂದು ವಿಜೃಂಭಣೆಯನ್ನ ಮಾಡ್ತೀರಿ?
ಅಷ್ಟಂದ್ರೆ ಒಂದು 11 ದಿನ ಮಾಡ್ತೇವೆ ಸರ್ ಇದನ್ನು ಗಣಪತಿದ 11 ದಿನ 11 ದಿನ ಕಳಿಸ್ತೇವೆ.
ಓಕೆ ಓಕೆ.
ಅದು ಎಲ್ಲರೂ ಕೂಡಿ ಒಂದು 11 ದಿನ ಮಾತ್ರ ಅಟ್ರು ಚಂದಾಗಿ ಒಟ್ಟು ಅದನ್ನ ಇದನ್ನ ಡೆಕೋರೇಷನ್ ಮಾಡಿ ಇದು ಮಾಡಿ ಇನ್ನೊಂದು ಇದು ಚಂದ ಮಾಡ್ತೇವೆ ಸರ್.
ಇಷ್ಟೆಲ್ಲ ಕೆಲಸ ಕಾರ್ಯ ಮಾಡ್ಕೊಂಡು ಬರ್ತಾ ಇದ್ವಿ, ಮತ್ತೆ ಒಂದು ಕರೋನಾ ಅಂತ ಮಹಾಮಾರಿ ರೋಗ ಬಂತು.
ಹಾಂ ಸರ್.
ಆ ಒಂದ್ ಟೈಮಲ್ಲಿ ಹೇಗೆ ಸರ್ ಎಲ್ಲರನ್ನೂ ಕೂಡ ಸಂಭಾಳಿಸಿದ್ರಿ? ಜೊತೆಗೆ ಎಲ್ಲ ಎಲ್ಲಿ ನೋಡಿದ್ರು ಕ್ವಾರಂಟೈನು, ಲಾಕ್ಡೌನು, ಆ ದಿನ ಎಲ್ಲ ಸರ್ ಹೇಗಿತ್ತು?
ಹಾಂ ಸರ್. ಆ ದಿನ ಎಲ್ಲ ಏನು ಸರ, ಈಗ ಪ್ರೊಸೀಜರ್ ಐತಲ್ಲ ಸರ, ಯಾರು ಮನೆ ಬಿಟ್ಟು ಹೊರಗೆ ಬರೋದಂದ್ರೆ, ಯಾರು ಅಲ್ಲಿ ಇಲ್ಲಿ ಅಡ್ಡಾಡದಂದ್ರೆ, ಅವ್ರಿಗೆ ಅಲ್ಲೇ ಮನೆಗೆ ಒಂದಿಟ್ಟು ಅದನ್ನ ಇದನ್ನ ಕೊಟ್ಟು, ಯಾರಿಗೆ ಇಲ್ಲಲ್ಲ ಮನೆ ಅದನ್ನ ಇದನ್ನ ಅಲ್ಲಿ ಒಂದು ಸಂತಿ ಇದನ್ನ ಅದನ್ನ ಇದನ್ನ ಕೊಟ್ಟು ಸರ, ಅವ್ರ ಜೀವನಕ್ಕೆ ಏನು ಬೇಕಲ್ಲ ಅಲ್ಲಿ ಮನೆಯಾರ ಎಲ್ಲ ಕೊಟ್ಟು ಸರ, ಎಲ್ಲ ಒಂದು ಅನುಕೂಲ ಮಾಡಿದ್ವಿ ಸರ್.
ಹಾ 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 ಹ್ಮ್
ಮತ್ತು ಯಾರ ಅಂದ್ರೆ ಬಂದ್ರೆ ಊರ ಕೇರಿಂದ ಬಂದ್ರೆ ಅಲ್ಲೇ ಸಾಲಿ ಒಳಗೆ ಅವ್ರನ್ನಿಟ್ಟು ಇದು ಮಾಡಿ ಎಲ್ಲ ಚೆಕಪ್ ಮಾಡಿ ಅವಾಗ 8 ದಿನ ಬಿಟ್ಟಿಂದ ಹಿಂಗೆ ತೊಗೊಂಡ್ ಸರ ಮನೆಗೆ ತೊಗೊಂಡ ಹಿಂಗೆಲ್ಲ ಒಂದು ಇದು ಮಾಡಿದ್ವಿ ಸರ್.
ತಮ್ಮ ಹಾ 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 ಹ್ಮ್ ಹ್ಮ್
ಹ್ಞೂ.
ನವ ಯುವಕರಾಗಿ ಈಗ ಶಾಲಾ ಮಕ್ಕಳಿಗೆಲ್ಲ ಏನೊಂದು ಸಂದೇಶ ಹೇಳಿ ಬಯಸ್ತೀರಿ ಸರ್?
ಹಾಂ.
ಯಾಕಂದ್ರೆ ಈಗ ಗೌರ್ಮೆಂಟ್ ಶಾಲೆಗೆ ಮಕ್ಕಳನ್ನೆಲ್ಲ ಕರ್ಕೊಂಡು ಬರೋದು ಇರ್ತದ, ಅಲ್ಲಿ ಆಟೋಪಕರಣ ಪೀಠೋಪಕರಣ ಎಲ್ಲ ತಮ್ಮ ಕಡೆಯಿಂದನೂ ಕೂಡ ಕೊಡೋದಿರ್ತದೆ, ಇಲ್ಲ ಮಕ್ಕಳಿಗೆ ಏನಾದ್ರೂ ಊಟದ ತಾಟುಗಳನ್ನು ಕೂಡ ಕೊಡೋದಿರ್ತದೆ.
ಹಾಂ. ಹ್ಞೂ. ಹೌದು ಸರ್. ಹ್ಞೂ. ಹೌದು ಸರ್. ಹ್ಞೂ ಹ್ಞೂ ಹ್ಞೂ.
ತಾವು ನಮ್ಮ ಮಾಧ್ಯಮದ ಮುಖಾಂತರ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಏನು ಸರ್ ಈಗ ಏನು ಎಲ್ಲ ಮಕ್ಕಳು ಶಾಲಿಗೆ ಹೋಗ್ಬೇಕು, ಎಲ್ಲರೂ ಚಂದ ಕಲಿಬೇಕು, ಎಲ್ಲರೂ ಚಂದ ಕಲಿತು ಮುಂದೆ ಬರ್ಬೇಕು.
ಎಲ್ಲ ಮಕ್ಕಳು ಶಾಲೆಗೆ ಹೋಗ್ಬೇಕು. ಹಾ ಹಾ
ಅವು ನೌಕರಿ ಹತ್ಬೇಕು ಪಾಪ.
ಹ್ಮ್ ಹ್ಮ್ ಹ್ಮ್
ಬಡಬಗ್ರು ಇರ್ತಾರೋ ಯಾರೇ ಇರ್ತಾರೋ, ಆ ಸಾಲಿ ಕಲಿತ ಒಂದಿಟ್ಟು ಮುಂದೆ ಏನಾರ 100 ನೌಕರಿ ಯಾವ್ದಾರ ಜಾಬ್ ಹತ್ತಿರ ಒಂದು ಏನೋ ಒಳ್ಳೆ ಕೆಲಸ ಆಕೈತೆ ಸರ, ಕಲಿಬೇಕಂತ ಸರ ಪಾಪ ಇದನ್ನೇ.
ಹ್ಮ್. ತಮ್ಮ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗ, PDO ಅವರು ಇರ್ಬೋದು, ಸೆಕ್ರೆಟರಿ ಇರ್ಬೋದು, ಎಲ್ಲರೂ ಕೂಡ ಯಾವ ರೀತಿ ಒಂದು ಸಹಾಯ ಸಹಕಾರ ನೀಡ್ತಿದ್ದಾರೆ?
ಹಾಂ ಸರ್. ಹಾಂ. ಏನು ಚಲೋ ಅದಾರ ಸರ, PDOಸ್ ಅವರು ಚಲೋ ಅದಾರು, ಎಲ್ಲರೂ ಒಂದು ಇದರಲ್ಲಿ ಬೋಣಾಲಿ ಎಲ್ಲರೂ ಚಲೋ ಅದಾರ ಸರ. ಏನೇ ಹೇಳಿ ಕೆಲಸ ಆದರೂ ಮಾಡ್ತಾರೆ ಸರ, ಎಲ್ಲ ಒಂದು ಒಳ್ಳೆ ಇದದಾರ ಸರ.
ತಮ್ಮ ಗೆಳೆಯರ ಬಳಗನ ಯಾವತ್ತೂ ಮರೆಯಂಗಿಲ್ಲ.
ಗೆಳೆಯರ ಬಳಗ ಎಲ್ಲ.
ಎಲೆಕ್ಷನ್ ಟೈಮಲ್ಲಿ ಕೂಡ ಸಾಕಷ್ಟು ಎಲ್ಲ ಓಡಾಡಿರ್ತಾರೆ,
ಹಾಂ ಸರ್. ಇಲ್ಲ, ಎಲ್ಲ ಗೆಳೆಯರ ಬಳಗ ಎಲ್ಲರೂ ಕೂಡೇ ಮಾಡಿದ್ ಸರ್ ಇದು.
ಸಹಾಯ ಸಹಕಾರ ಮಾಡಿರ್ತಾರೆ.
ಹಾಂ ಸರ್. ಹಾಂ.
ಆ ಗೆಳೆಯರ ಬಳಗಕ್ಕೆ ಏನ್ ಹೇಳ್ತೀರಿ ನಮ್ಮ ಮಾಧ್ಯಮದ ಮುಖಾಂತರ ಸರ್? ಯಾವ ರೀತಿ ನೆನಪು ಮಾಡ್ಕೊಳಕ್ ಇಷ್ಟಪಡ್ತೀರಿ?
ಏನು ಗೆಳೆಯರ ಬಳಗ ನಾನು ಒಳ್ಳೇದು ಒಂದು ಅವ್ರಿಗೆ ಒಂದು ಆರ್ಥಿಕ ಶುಭಾಶಯಗಳು ನಾನು ಹಾರಿಸ್ತಂದಿದ್ರೆ ನಾನು ಇದು ಮಾಡಿದ್ರೆ ಅವರು ಎಲ್ಲರೂ ಚಂದಾಗಿರ್ಲಿ, ನಮ್ಮಂದ್ರೆ ಅವರು ಮುಂದೆ ಹಾರಿಸಿ ಬರಲಿ, ನಿತ್ತ ಗೆದ್ದು ಬರಲಿ, ಅವರು ಚಂದಾಗಿ ಒಂದು ಇದು ಹಾರಲಿ ಬೇಡ್ಕೋ ಸರ್ ಇದು.
ಓಕೆ. ಈ ಒಂದು ವೇಳೆಯಲ್ಲಿ ಮಾಮರನ್ನು ಕೂಡ ನೆನಪು ಮಾಡ್ಕೊಳಕ್ ಇಷ್ಟಪಡ್ತೀರಾ?
ಹ್ಞೂ ಸರ್. ಪಾಪ ಅವರು 30 ವರ್ಷ ಸರ, ಒಂದು 5-6 ಪೀಡ್ ಸರ, 6 ಫೀಡ್ ಒಟ್ಟ ಕಂಟಿನ್ಯೂ ಅದಾರ ಸರ್.
ಹಾ ಹಾ 6 ಪೀರಿಯಡ್ ಕಂಟಿನ್ಯೂ.
ನಮ್ಮ ಅವರ 6 ಫೀಡ್ ಕಂಟಿನ್ಯೂ ಅದಾರ ಸರ್. ಅವರು ಒಳ್ಳೆ ಒಳ್ಳೆ ವ್ಯಕ್ತಿ ಸರ, ಪಾಪ ಭಾರಿ ವ್ಯಕ್ತಿ, ಸಮಾಧಾನ
ತಮ್ಮ
ಅವ್ರು ಹಂಗೆ
ಭಾಳ.
ತಮಗೆ
ಒಂದು ನಮೂನಿ ಇದು ಮಾಡಾರಲ್ಲ ಅವ್ರು.
ಊರೆಲ್ಲ ಇರತನ ಒಂದು ನಿತ್ತೆಲ್ಲ ಮಾಡೋರು ಸರ್,
ಒಂದು ನಮೂನಿ
ಓಕೆ
ಅವ್ರು ಮಾಡ್ತಾರೆ.
ಸಾರ್ತಿ ಕಟ್ಟೆಲ್ಲ ಎಲ್ಲದಕ್ಕೂ ಮುಂದಾಗಿ ಬರೋರು ಮಾಡೋರು.
ಎಲ್ಲ ನಿಂತು ಮಾಡ್ತಾರೆ ಸರ್.
ತಮ್ಮ ಎಲ್ಲ ಒಂದು ಕೆಲಸ ಕಾರ್ಯಗಳಿಗೆ ಊರಿನ ಹಿರಿಯರು ಕೂಡ ಸಹಾಯ ಸಹಕಾರ ಮಾಡಿರ್ತಾರೆ.
ಮಾಡಿರ್ತಾರೆ ಸರ್.
ಆ ದೊಡ್ಡ ದೊಡ್ಡವರು ಕೈಗಳು ಕೂಡ, ಅವರಿಗೆಲ್ಲ ಏನ್ ಹೇಳಿಕ್ ಬಯಸ್ತೀರಿ ಒಂದ್ ಟೈಮ್?
ಊರಾನ್ ಹಿರಿಯರ್ ಏನಿಲ್ಲ ಸರ್, ಅವರು ಒಳ್ಳೆ ಜನ ಸರ್. ಪಾಪ ಅವ್ರಿಗೆಲ್ಲ ಒಳ್ಳೇದಾಗ್ಲಿ. ಎಲ್ಲಾರು ಹಿರಿಯರು ಏನ ಕೆಲಸ ಇದ್ರು, ಎಂಥ ಕೆಲಸ ಇದ್ರು ಸರ್, ಅವ್ರ ಮನೆ ಕೆಲಸ ಇದ್ರು ಬಿಟ್ಟು ಊರ್ ಕೆಲಸ ಎಲ್ಲ ಒಳ್ಳೆ ಕೆಲಸ ಬಂದ್ ನಿಂತ್ ಮಾಡ್ತಾರೆ ಸರ್. ಎಲ್ಲಾರು ಚಲೋ ಅದಾರ ಸರ್. ಹಂಗೇನು ಒಟ್ಟು ಏನು.
ಅಮ್ಮ, ಕೊನೆಯದಾಗಿ ತಮ್ಮನ್ನು ಗೆಲ್ಸಿದ್ರು, ಗೆಲ್ಸಿದ ಜನಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅವ್ರು ಹೇಳೋ ಕೆಲಸ ಒಟ್ಟು ಮಾಡಿಕೊಡ್ಬೇಕಂತ ಅನುಕೂಲ ಮಾಡೋರು.
ಇನ್ನೂ ಹೆಚ್ಚಿನ ಕೆಲಸ ಆಗ್ಬೇಕು.
ಹ್ಞೂ ರೀ.
ಹಾಂ ಹಾಂ
ಕೊನೆಯದಾಗಿ ಸರ್, ತಾವು ಕೂಡ ತಮ್ಮ ಆತ್ಮೀಯ ಮತದಾರ ಬಾಂಧವರಿಗೆ, ತಮ್ಮ ಗ್ರಾಮ ಪಂಚಾಯಿತಿಯ ಮೂರು ಹಳ್ಳಿಯ ಜನರಿಗೆ ತಾವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಹಾಂ ಹಾಂ ಏನಿಲ್ಲ ಸರ್, ಎಲ್ಲಾರು ಚಂದ ಇರು ಸರ್. ಪಾಪ ಎಲ್ಲಾರು ಒಂದು ಒಂದು ಇತ್ತರ್ಲಿ ಇರ್ಲಿ ಸರ್, ಯಾರಿಗೂ ಪಾಪ ಇದಾಪರ್ದ. ಎಲ್ಲಾರು ಒಂದು ಚಂದಾಗಿ ಅನುಕೂಲ ತಕ್ಕ ನಡ್ಕೊಳ್ಳಿ, ನಾವು ಅವ್ರಿಗೆ ಅನುಕೂಲ ತಕ್ಕ ನಡ್ಕೋತೇವೆ ಸರ್.
ತುಂಬಾ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಹಾಗೂ ನಮ್ಮ ವೀಕ್ಷಕರ ಮುಂದೆ ತಮ್ಮ ರಾಜಕೀಯ ಅನುಭವ, ಸಾಮಾಜಿಕ ಸೇವೆ ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಸರ್.
ಇಷ್ಟೊತ್ತು ತಾವು ನೋಡಿದ ವೀಕ್ಷಕರೇ, ಅವರಾದಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಅವರ ಸುಪುತ್ರ ಶ್ರೀಯುತ ಶಂಕರಗೌಡ ಪಾಟೀಲ್ ಸರ್ ಇವರ ಮಾತುಗಳನ್ನು. ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.